ಏ ಹಾಯ್, ನಾನು ಇವತ್ತು ತುಂಬ ಕೆಟ್ಟವರ ಮಧ್ಯೆ ಇದ್ದಾಗ ತೊಂದರೆ ಆಗದ ರೀತಿಯಲ್ಲಿ ಯಾವ ರೀತಿ ಪಾರಾಗಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಮೊದಲು ಸಾಧ್ಯವಾದಷ್ಟು ಶಾಂತವಾಗಿರಬೇಕು, ಕೂಲಾಗಿರಬೇಕು. ಏಕೆಂದರೆ ಏನಾದರೂ ಟೆನ್ಷನ್ನು ಅಥವಾ ನೀವು ಆತುರದಲ್ಲಿದ್ದಾಗ ನಿಮ್ಮ ಮೈಂಡು ಕಂಟ್ರೋಲ್ ಸಿಗಲ್ಲ, ಕೋಪ ಕಂಟ್ರೋಲ್ ಸಿಗಲ್ಲ, ಏನೋ ಒಂದು ಅಂತೀರ, ಬೇರೆಯವರು ಅದನ್ನು ಬೇರೆ ರೀತಿ ಅಪಾರ್ಥ ಮಾಡಿಕೊಂಡು ನಿಮ್ಮ ಮೇಲೆ ಅವರು ಕೋಪ ಮಾಡ್ಕೊಳ್ತಾರೆ. ಇದು ಇಲ್ಲಿಗೆ ನಿಲ್ಲಲ್ಲ, ದೊಡ್ಡ ದೊಡ್ಡ ಜಗಳಗಳಾಗೋ ಥರ ಕೂಡ ಆಗ್ಬೋದು, ಪೊಲೀಸ್ ಸ್ಟೇಷನ್ನು ಕೋರ್ಟ್ವರೆಗೂ ಹೋಗ್ಬೋದು. ಅದಕ್ಕೇನು ಮಾಡಬೇಕು ಅಂದರೆ, ಆದಷ್ಟು ಶಾಂತವಾಗಿದ್ದಾಗ, ಮೈಂಡ್ ಫ್ರೀಯಾಗಿ ಆ್ಯಕ್ಟಿವ್ ಆಗಿದ್ದಾಗ ಏನಾಗುತ್ತೆ ಅಂದರೆ, ಲೈಫಲ್ಲಿ ಏನೇ ಪ್ರಾಬ್ಲಮ್ ಬಂದಾಗ ಒಂದು ದಾರಿ ಕಾಣುತ್ತೆ, ನಮ್ಮ ಮನಸ್ಸು ನಮಗೆ ದಾರಿ ತೋರಿಸುತ್ತೆ, ಇವಾಗ ನಾನು ಏನು ಮಾಡ್ಬೋದು, ಏನು ಮಾಡೋಕ್ಕಾಗುತ್ತೆ ಅಂತ. ಹಾಗಾಗಿ ಫಸ್ಟು ಆದಷ್ಟು ಶಾಂತವಾಗಿರಬೇಕು. ಒಂದು, ಸಾಧ್ಯವಾದಷ್ಟು ಕೆಟ್ಟವ್ರು ಇರೋ ಪ್ಲೇಸ್ಗೆ ಹೋಗಲೇಬಾರ್ದು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟ್ರೈ ಮಾಡಬೇಕು. ಒಂದು ವೇಳೆ ಹೋಗಬೇಕಾದ ಪರಿಸ್ಥಿತಿ ಬಂತು, ಅವಾಗ ಏನು ಮಾಡಬೇಕು ಅಂದರೆ, ಸಾಧ್ಯವಾದಷ್ಟು ಏನನ್ನು ಮಾತಾಡಲಿಕ್ಕೆ ಹೋಗಬಾರ್ದು, ಆದಷ್ಟು ಸೈಲೆಂಟಾಗಿರಬೇಕು. ಒಂದು ವೇಳೆ ಅಲ್ಲಿಗೂ ಮಾತಾಡಲೇಬೇಕಾದ ಪರಿಸ್ಥಿತಿ ಬಂತು, ಏನು ಮಾತಾಡಬೇಕೋ ಅಷ್ಟು, ಎಷ್ಟು ಮಾತಾಡಬೇಕೋ ಅಷ್ಟು, ಅಲ್ಲಿಗೆ ಸ್ಟಾಪ್ ಮಾಡಬೇಕು. ಮತ್ತು ಸಾಧ್ಯವಾದಷ್ಟು ಆ ಪ್ಲೇಸಿಂದ ಹೊರಟು ಹೋಗಬೇಕು. ಮತ್ತು ಇನ್ನು ಕೆಲವು ಸಂದರ್ಭಗಳಲ್ಲಿ ಈ ಜಗಳ ಆದಾಗ, ಎಸ್ಪೆಷಲಿ ಕೆಟ್ಟವರ ಮಧ್ಯೆ ಇದ್ದಾಗ, ನಿಮ್ಮ ತಪ್ಪು ಇರಲಿ ಅಥವಾ ಇರದೇ ಇರಲಿ, what ever, ಸಾರಿ ಕೇಳಿ. ಸಾರಿ, ತಪ್ಪಾಯಿತು, ಕ್ಷಮಿಸಿಬಿಡಿ, ಆ ಥರ ಅದು ಸಿಂಪಲ್ಲಾಗಿ ಸಾರಿ ಸಾರಿ ಅಂತ ಆ ಥರ ಏನಾದರೂ ಒಂದು ಹೇಳಿ. ಆ ಥರ ಹಂಗೆ ಮಾಡಿದಾಗ ಏನಾಗುತ್ತೆ ಅಂದರೆ, ಜಗಳ ಸ್ಟಾಪ್ ಆಗುತ್ತೆ, ಜಗಳ ಕಂಟಿನ್ಯೂ ಆಗಲ್ಲ, ಈ ಹೊಡೆದಾಟ ಬಡಿದಾಟ ಆ ಥರ ಏನೂ ಇರಲ್ಲ. ಸಾರಿ ಕೇಳೋದ್ರಿಂದ ನಿಮ್ಮ ಲೆವೆಲ್ಲು ಕೆಳಗಡೆ ಹೋಗಲ್ಲ, ಇನ್ನೂ ನೀವು ಗ್ರೇಟ್ ಆಗ್ತೀರ. ಯಾಕೆ ಅಂತಂದರೆ, ಒಂದು ದೊಡ್ಡ ಜಗಳವನ್ನೇ ನೀವು ನಿಲ್ಲಿಸಿದ್ರ, ಸ್ಟಾಪ್ ಮಾಡಿದ್ರ. ಇನ್ನು ಒಂದು ಜಗಳ ಆಡಿದಾಗ ಬರೀ ನಿಮ್ಗಷ್ಟೇ ಅಲ್ಲ ತೊಂದರೆ ಅಲ್ಲ, ನಿಮ್ಮ ಮನೆಯವರಿಗೆ ಅವ್ರಿಗೆಲ್ರಿಗೂ ತೊಂದರೆ ಆಗುತ್ತೆ, ನಿಮ್ಮಿಂದ ಅವರು ಕೂಡ ಸಫರ್ ಆಗಬೇಕಾಗತ್ತೆ. ಹಾಗಾಗಿ ಸಾರಿ ಕೇಳೋದು ಇಲ್ಲ, ಕೋಪ ಕಂಟ್ರೋಲ್, ಶಾಂತಿಯಿಂದ ಇರೋದು, ಜಗಳಕ್ಕೆ ಫೈಟಿಂಗ್ಗೆ ಹೋಗಬಾರ್ದು ಸಾಧ್ಯವಾದಷ್ಟು ಲೈಫಲ್ಲಿ.
ಇನ್ನು ಕೆಲವು ಸಂದರ್ಭಗಳಲ್ಲಿ ಕೆಲವೊಂದು ಎಕ್ಸ್ಟ್ರೀಮ್ ಕೇಸಸ್ ಇರುತ್ತೆ. ಅಂಥ ಟೈಮಲ್ಲಿ ಆ ಪ್ಲೇಸಿಂದ ಇರಬೇಡಿ. ತುಂಬ ಸಿವಿಯರ್ ಇದೆ ಕೇಸ್ ಅಂತಂದಾಗ ಆ ಪ್ಲೇಸಿಂದ ಓಡೋಗೋದೇ ಬೆಟ್ರು, ನನ್ನ ಒಂದು ಸಜೆಷನ್. ಮೊದಲು ಈ ಅವಾಂತರ ಏನೂ ಕಾರಣ ಆಗಬಾರ್ದು ಅಂತಂದರೆ ಸ್ಟಾರ್ಟಿಂಗಲ್ಲೇ ಆ ಥರ ಆಗದಿರ ನೋಡ್ಕೋಬೇಕು. ಅದೇ ಶಾಂತಿಯಿಂದ ಕೂಲಾಗಿ ಕೋಪ ಕಂಟ್ರೋಲ್ ಮಾಡ್ಕೊಳ್ತೀರ. ಇನ್ನೇನಾದರೂ ಆ್ಯಕ್ಟಿವ್ ಆಗಿ ಫ್ರೀಯಾಗಿ ಏನಾದರೂ ಮಾತಾಡೋದು, ಮಾತಾಡೋವಾಗ ಏನಾದರೂ ಸ್ವಲ್ಪ ಚೇಂಜ್ ಮಾಡೋದು, ರಿಕ್ವೆಸ್ಟ್ ಮಾಡೋದು, ಸಾರಿ ಮಾಡೋದು, ಆ ಥರ ಸ್ಟಾರ್ಟಿಂಗಲ್ಲೇ ಮಾಡಿದಾಗ ದೊಡ್ಡ ದೊಡ್ಡ ಜಗಳ ಅನ್ನೋದೇ ಇರಲ್ಲ. ಸೊ ಈ ವಿಡಿಯೋದಲ್ಲಿ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.